ನಡಿಯವ್ವ ಹೊಲಕ್ರ ಹೋಗ್ತೀನಿ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ ಊರಾಗೆ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಇದೇ ಮುಂಜಾದಿ ಬರೇ ಕೂತಿರ್ತದ ನೋಡಿ ಯವ್ವ ತಾಯಿ.
ಹಾ ಹುಡುಗಿ ಎತ್ತಿ ಗಿಲಿ ಗಿಲಿ ಜಾನ್ಪದ
ಇಲ್ಲೇ ಆಡ ಆಡ್ಕೊಂಡ್ ಕುಂದಿರ್ತೇನ, ಹೊಲಕ್ ಹೋಗಿ ನೀರ ಬಿಟ್ಟು ಬರ್ತಿ.
ಶಾವಿ ಬಂದಿ ಅವ್ವ ಕಳ್ಳಿ ಬಾ ಕುಂದ್ರ ಬಾ. ನೇಗೆ ಬಟ್ ಬಿಟ್ಟು ಬಂದಿರ ಬಾ ನೀರ.
ಎಲ್ಲಿ ಬಿಟ್ಟು ಬಂದಿ ಕಾಣಲ್ಲ ಆಗಲ್ಲ ನೀರ.
ಆ ಇಲ್ಲಿ ಮನ್ ಮುಂದೆ ನಿಂತು ನೋಡಿದ್ರೆ ಹಂಗ ಕಾಣ್ತವೆ, ಒಳಗೆ ಹೋಗ್ಬೇಕು.
ನಡಿ ಹೊಲಕ್ಕ ಹೋಗ್ ಬರಮ. ಇದು ಪಲ್ಯದ ಕಸರ ತೆಗೆದ್ ಬರಾಮಿ.
ಏ ಇನಾಗೆ ಬಂದಿ ಅದೇ ಜಸ್ಟ್ ನಿಂಗ್ ನೋಡ್ದೆ ಕಾಣಿಲ್ಲ, ಇಲ್ಲಿ ಅಡ್ಡಾಗಿದ್ದ ಭಾಳ ಜರ ಬಿಸಿಲು ಬೇರೆ ಐತೆ.
ಹಾ ಬಿಸಿಲ ಬಿಸಿಲ ನವ ಆಗದ್ ನಿಮಗ.
ಏನ್ ಮಾಡ್ತಿ ಏನು ಮಾ ಉಂಡ್ಯಾ ನೀ?
ಎಲ್ಲಿ ದುಳ್ಳಿ ಅಡಿಗೆ ಮಾಡಿ ನಾ ಹೊರಗಾಗಿ ನೀನೇ ಹೇಗ್ರೆ ಅಡಿಗೆ ಏನ್ ಮಾಡ್ಲಿ?
ಯಾಕ ಏನೇನ್ ಮಾಡಿದ ಅಡ್ಗಿ?
ಅದೇ ಹೊಲ್ದಂದು ರಾಜರ ಪಲ್ಯ ಕಿತ್ಕೊಂಬಂದ್ ಮಾಡಿಟ್ಟಿನಿ, ಉಣು ತಿನ್ನು ಬಾ ಹೋಗು.
ಬಾ ಶಾವು ಇಲ್ಲಿ ಬಾ. ಏನ್ ನೋಡ ಮೊಬೈಲ್ ಯಾಕೋ ಆಯ್ತಾರ ಕಮ್ಮ ಟವರ್ ಇರಲ್ಲ. ಆ ಇದು ಅವಾಗ ಇನ್ಸ್ಟಾಗ್ರಾಮ್ ಬಿ ಡಿಲೀಟ್ ಆಗ್ಲಕತ್ತ, ಈಗ ವಾಟ್ಸಪ್ ಬಿ ಡಿಲೀಟ್ ಆಗ್ಯದ. ಏನ್ ಚಿಕ್ಕ ಕೈ ಕೊಟ್ಟಿ ಏನ್ ಮೊಬೈಲ ಏನ್ ನೀ ತೊಂದಿದಿ?
ನಾ ಯಾರ ಕೈಯಾಗ ಕೊಡ್ಲಿ? ನಮ್ ಕೈಯಾಗ ಜನಾರ ಮೊಬೈಲ್ ಇರ್ತ, ನಿನ್ ಬಲೆ ಇರ್ತಲ್ಲ, ಏನ್ ಮಾಡಿ ನೋಡ್ ಕೂಡ್ಸದಾಗ
ಏ ಕುಡಿಯೋದ್ ಬಿಟ್ಟಿನಿ ಈಗ ನಾ.
ಎಳೆ ಬಿಡ್ತೀವಿ ಗೊತ್ತಿಲ್ಲ ನಮಗ.
ಆ ನಿನ್ನ ನೋಡು ಅವು ಅದು ಬಿ ಡಿಲೀಟ್ ಆಗ್ಯಾರ ನೋಡು
ನೋಡಮ್ಮಿ
ನೋಡು ಬಿಡು, ನಿನ್ಗೆ ನಾಟಕ ಕೈಗೆ ಆಡ್ಸಕ್ ಬರ್ತದ ಬಿಡು.
ಹೌದಲ್ಲ? ಹಾ
ನನ್ಕಿಂತ ಕುಡುಕಿದ್ದೀನಿ
ನಾ ಕುಡಿತೀನಿ.
ಮತ್ ನಂಗೆ ಕುಡುಕಲ್ಲಗತ್ತಿದಿ.
ಏ ಬಿಡು, ನಡಿ ಕಸ ತೆಗೆದ್ ಬರಮ್ ನಡಿ.
ಈಗೇನ್ ಮಾಡ್ತ ಬಿಡೆ, ಭಾಳ ಬೇಸರ ಆಗೈತಿ ಜರ. ನಾ ಅಂಗಡಿ ಕಡೆಗೆ ಹೋಗ್ಬಿಡ್ತೀನಿ.
ಬರೇ ತಿರ್ಗಾಡದೆ ಮಾಡ್ರಿ.
ಅಂಗಡಿ ಏ ಇಡ್ತಾನ ನೀರ್ ಬಿಟ್ಟು ಬಂದಿಲ್ಲ ಅಲ್ಲಿ ಕಬ್ಬಿಗೆ ನೋಡಲ್ಲಿ, ಇದು ಜೋಳಕ ಜೋಳಕ ಸದಿ ಬಂದದ. ನಾಳೆ ಹೆಣ್ಮಕ್ಳಿಗೆ ಹೇಳ್ತೇನ್ ಮಾಡ್ತಿ ಹೊಲಕ ಸದಿ ತೆಗ್ಯಾಕ ಹೇಳಿ ಬರ್ಲಿ.
ಹೇಳ್ ಬಾ,
ಎಷ್ಟ್ ಮಂದಿಗೆ? ಇಬ್ರಿಗೆ ಮೂವರಿಗೆ?
ಹತ್ತು ಮಂದಿಗೆ ಹೇಳ ಬಾ.
ಹತ್ತು ಮಂದಿಗೆ? ಹತ್ತು ಮಂದಿಗೆ ಕೆಲಸ ಇಲ್ಲ ಬಿಡಾಟು. ಹಾ
ಒಂದ್ ನಾಲ್ಕು ಮಂದಿಗೆ ಹೇಳ್ರಿ ಬರ್ತಾರ, ಒಂದ್ ಇಬ್ರು ಮಂದಿಗೆ ಹೇಳಕ್ಷ ಬಾ.
ಹ್ಮ್ ಆಯ್ತು. ಹ್ಮ್ ಇಬ್ರಿಗೆ ಹ್ಮ್ ಆಯ್ತು ಹೋಗ್ಬರ್ಲಿ ಅಂದ್ರ ಅಂಗಡಿ ಕಡೆ.
ಹ್ಞೂ ಸಾಕು, ಹೋಗ್ ಕರ್ಕೊಂಬ ಜಲ್ದಿ ಬಾ, ಮತ್ತೆ ಅಲ್ಲೇ ಮುಕ್ಕೊಂದಿ ಉಂಡಿ.
ಏ ನಾ ನಾಳೆ ಬರ್ತಾರ ಹಿಡಿದೇರಿ ಇವು ಈಗ ಹೊತ್ತು ಮಣಿ ಕರ್ಕೊಂಬಂದು ಕೂಲಿ ಆಳಿ ಕೊಡ್ತಿ ಅವ್ರಿಗೆ ರೊಕ್ಕ. ಅವ್ರಿಗೆ ಹೊತ್ತು ಮಣಿಗೆ ನಾ ಈಗ ಹೇಳ್ ಬರ್ತೀನಿ ಬರಾಗ, ನಾಳೆ ಬರ್ಲಾಕ ಇಬ್ರು ಇಬ್ರು ಬಂದ್ ತೆಗೀರಿ ಬಡ ಬಡ.
ಹ್ಮ್ ಆಯ್ತು ಹೇಳ್ ಬಾ.
ಅವ್ರು ಕೂಡ ಕಲ್ತ್ಕರಿ ನೀನು ಗಡ ಗಡ ಮುಂಜಾನೆ ಎದ್ದು ಅಡಿಗೆ ಮಾಡ್ಕೋ ಬಡ ಬಡ ಎದ್ದು ಹೊಲದ ಕಡೆಗೆ ನಡ್ರಿ. ಅವ್ರು ಆಳುಗಳು ಬಂದು ಅಂದ್ರ.
ಆಯ್ತು ಹೋಗು, ಜಲ್ದಿ ಬನ್ನಿ.
ಹಾ ಹಾ ಬರ್ತಾ ಶಾವು ಒಂದ್ ಜನಪದ ಆಡ್ತೀನಿ ನೋಡ, ಎಷ್ಟು ಭಾರಿ ಆಡ್ತೀನಿ. ಹಳ್ಳೆ ಹಳ್ಳೆನ ಹೇಳು.
ಹಾ ನೋಡವಿ
ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಹೆಂಗೈತಿ ನನ್ನ ಹಾಡ?
ನನ್ ಹಣ ಎತ್ತಲಿ
ಯಾಕ
ಹಾಡ ಆಡ್ಕೋತ ಇದ್ದೇನ್ ಜೀವನ.
ಹ್ಮ್ ಯಾಕೆ ಹೇಳಿ ಏನ್ ಮಾಡು ಕೇಳಿ ಹೊಂಟಿನ ಊರಾಗೆ, ಅದಕ್ಕೆ ನಿನಗ ಒಂದು ಹಾಡ ಆಡೋ ಸಲಿಂದ ನಾನು ನಿನಗೆ ಇನ್ನು ತೋರ್ಸಕತ್ತೀನಿ ಹಾಡಿ ಹೇಳಿ.
ಕರ್ಕೊಂಬ ಬಾಟ್ರಿ.
ಹ್ಮ್ ಹೇಳಿ ಬರ್ತೀನಿ ಮಂದಿಗೆ. ನೀ ಆ ಕಡೆ ಹೋಗ್ಬೇಡ ಬಿಡು ಈಗ ಹೊಲದ ಕಡೆಗೆ, ನಾ ಬಂದ್ ಹೋಗ್ತೀನಿ
ಹ್ಮ್ ಹೋ ಬಾಟ್ರಿ ಗಸಗಸ.
ಹೋಗ್ತೀನಿ ಅಂದ್ರು. ಏ ಚಾವಿ ಅದು ನೋಡ, ಬೈಕಿನ ಚಾವಿ ತಾ.
ಏನು ಬೆಕ್ಕಿನ ಚಾವಿ?
ಏ ಯಾಕೆ ಕಿವಿಗೆ ಕೇಳಲಾಗ್ಯಾನ? ಬೇಕಿನ ಚಾವಿ ಏನ್ ಬೆಕ್ಕಿನ ಚಾವಿ ಎಲ್ಲಿ ಗತ್ತದಿಲ್ಲ? ನನಕಿಂತ ಮೊದಲು ಕುಡ್ದು ಗಿಡ್ದೆ ಏನ್ ಮಣ?
ಬೆಕ್ಕಿನ ಚಾವಿನ ಅಂತಿಲ್ಲ, ಬೈಕಿನ ಚಾವಿ ಅಂತ ಹೇಳು.
ಮತ್ ನಾಟಕ ಬೈಕಿನ ಚಾವಿನೇ ಎಲ್ಲಗತ್ತಿ ನಿನಗ ಹಂಗ ಕೇಳಿಸ್ರ ನಾ ಏನ್ ಮಾಡಿ? ಕಿವ್ಯಾಗ ಆ ಬೆಕ್ಕಿನ ಹುಚ್ಚಿ ಗಿಚ್ಚಿ ಹಾಕೋ.
ಹಾಕೊಂಡಿಂತ
ತಾ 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 ಚಾವಿ ತಾ.
ಇಡಿ.
ಏ ಏನು ಹೆಣ್ಮಕ್ಳು ಅಪ್ಪ ಇವು, ಎಡ ನೀನ ಈ ಹೆಣ್ಮಕ್ಳು ಕಟ್ಕೊಂಡು ಸಾಕೈತ್ ಜೀವನ.
ಚಿಟ್ ಹೋಗ್ಬರ್ಲಿಕ್ಕ ಬೈಕ್ ಹೋತ ನಡ್ಚಂದ. ಹೊಲಕ್ಕ ಹೊಲ ಕಡೆ ಬಾ, ಇಲ್ಲ ಸೆಡ್ ಬೇಡ ಮನ್ಯಾಗ ಹೆಂಗಸರ್ ಬತ್ತಲೆ.
ನಾ ಬರ್ತೀನಿ ನಡಿ, ಬರ್ತೀನಿ ನಡಿ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಅಕ್ಕವ್ರ ಇಲ್ಲಿ ಕೂತೀರಿ?
ಏನ್ ಮಾಡೋಣಪ್ಪ, ದಂದೆಲ್ಲ ಬಗ್ಸಿಲ್ಲ, ಸುಮ್ ಕೂತಿ ಇಬ್ರು ಕಾಲ್ತ ಎಲ್ಲಾರ ದಂದಿಯಾರ ಬರ್ತಾವ ಅಂತ ಹೇಳ್ತೀನಿ. ಏನ್ ಹಾಡ ಆಡ್ಕೊತ ಹೊಂಟಿದಲ್ ಹಿಂಗ?
ಮಾಡ ಆಡ್ಕೋತ ಹೊಂಟೀನಿ ಏನ್ರಿ? ನಮ್ಮ ಮನ್ಯಾಗ ಹೆಣ್ಮಕ್ಳು ಕಿರಿಕಿರಿ ಆಗದ, ಬರೀ ಹಾಡನೇ ಆಡ್ಬೇಡ ಅಂತ.
ಏ
ನಾವು ಸಣ್ಣಾಗಿರ್ಲಕ್ಕಾಗಿ ಅದೇ ನಮ್ಗೆ ರೂಢಿನೇ ಅದ ರೀ ಜನಪದ ಆಡೋದು. ಅದೇ ಒಂದಿಬ್ರಿಗೆ ಕಸ ಕೇಳ್ಕರೆ ಬಾ ಅಂತೇಳಿ ಕಳ್ಸ್ಯಾಳ್ರಿ. ಈಗ ಅಲ್ಲೇ ಮನೆ ಬಲ್ಲಿ ಇದ್ದೆ, ಈಗ ನೀರದು ಬಿಟ್ಟು
ಏನ್ ಮನೆ ಮಗನ ಕಿವ್ಯಾಸರಪ್ಪ ನೀನ್ ಎಂತ ಜಾನಪದ ಹಾಡ್ತೀಯಪ್ಪ, ಹಗಲು ರಾತ್ರಿ ಹಾಡಾನೆ ಹಾಡ್ತಿ.
ಬರೇ ಜನಪದನ ಆಡ್ತೇವೆಪ್ಪ ನೀ ಬರೇ.
ನಮ್ಮ ಅವ ಯಾವ ನಮ್ಮ ಜನಪದ ಮಾತು ಅವಕ್ ಬಿಟ್ಟು ಯಾವ ಹಾಡ ಬರಂಗಿಲ್ಲ ನಮ್ಗೆ.
ನೋಡಿಲ್ಲ ಮಗಲಾಗಿದ್ರೆ ಫೋನ್ ಪಲ ಮಕ್ಕೊಂಡ್ರು ಅವಾಜ್ ಮಾಡ್ ಮಾಡ್ ಹಾಡನ.
ಮತ್ತ್ ನಾಳೆಗೆ ಬರ್ತೀರಿ ಕಸಕ? ಯಾವಾಗಾದಿ ಯಾದಿ ಮೆಶಾದಿ ಒತ್ತಗೊಂಡ ಹೊಂಟಿ ಹುಡುಗಿ ಕಾಟಾಗಾದಿ. ಬರ್ರಿ ಅಕ್ಕೋರ್,
ಈಗ ಬರ್ರಿ ಅಯ್ಯಪ್ಪ, ಏನ್ ಹಾಡ ಹಾಡಕ್ ಬಂದೆ ನಮ್ಗೆ? ಏನ್ ಕಸ ಕಸ ತಗಲಿ ಕೇಳೋಕ್ ಬಂದಿದಿ?
ಕಸ ಹೇಳಕ್ ಬಂದೀನ್ರಿ.
ರೊಕ್ಕ ಎಟ್ ಕೊಡ್ತೀರಿ?
ರೊಕ್ಕ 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 ರೊಕ್ಕರ ಎಷ್ಟ್ ಬೇಕವ ನಿನಗ? ರೊಕ್ಕದ ಐತಿ ಮೂಟೆನೇ ಐತಿ, ನಡಿ ಕೊಡ್ತೀನಿ ನಾಳೆ ರೊಕ್ಕ.
ಹಾಡ ಹಾಡ್ತಾನ, ಹಾಡ ಹುಚ್ಚಾಯ್ತರಪ್ಪ, ಹೋಗ್ ನಾಳೆ ಬರ್ತಾ ಹೋಗು.
ಬಿಟ್ಯಾಕ್ ಹೋದೆ ನನ್ನ ಬಿಟ್ಯಾಕ್ ಹೋದೆ ಹೋಗುದೋದೆ ಪ್ರೀ ನೌಕರಿ ಗಂಡ ಸಿಕ್ಕಂತ ಮಾಡಬೇಡ ಡೌಲ, ನಿನ್ನ ಗಂಡ ದುಡ್ದಷ್ಟ ಗಾಡಿಗೆ ಹಾಕ್ತೀನಿ ಡೀಸೆಲ.
ನಾವು ಬಿಸಿಲತ್ನಾಗ ಯಾಕೆ ಬಂದ?
ಇಲ್ಲಿ ಕೂತಿರಿ ಬರ್ರಿ, ಜರ ಅಂಗಡಿಗೆ ಹೋಗ್ರಂ ಬರ್ರಿ.
ಹಾಂ ಬರ್ರಿ ಕುಂದರ್ರಿ.
ಎಲ್ಲ ಹೊಲ್ದನ್ ಕೆಲಸ ಮುಗಿಸಿ ಈಗ ಬಂದೆ, ನೀವು ಏನ್ ಖಾಲಿನ ಕೂತಿರಲ್ಲ?
ಇವೇನು ಬಂದು ಮರ ಬಿಸಿಲತ್ನಾಗ ತಲೆ ತಿನ್ನ ಕೆಟ್ಟ ತಲೆ ಹಾಡ ಹಾಡೆ ತಲೆ ನುಸ್ತಾರ ನಮ್ಗೆ.
ಚಟಕಾಗಿ ಮಾಡಿದೆ ನನ್ನ ಪ್ರೀತಿ, ಸರಿ ಇಲ್ಲ ರೀತಿ, ನನ್ನ ಮರೆತು ಮತ್ತ ಬಗ ಹೆಂಗರೆ ಬೇರೆ.
ಹಾಂ ಹಾಂ ಹಾಂ
ಬರ್ರಿ ಹೋಗ್ರಂ,
ಇರ್ಲಿ ಇರ್ಲಿ ಸಮಾಧಾನ. ಹಾಂ ಹೋಗಿ ಬರ್ರಿ.
ಈ ಹಾಡ್ದಾಗ ಮೆಂಟಲ್ ಆದಂಗ ಕಾಣ ನೀವು.
ಇಲ್ಲ ಹೋಗಿ ಬರ್ರಿ, ನಾವು ಸ್ವಲ್ಪ ಕುಂತಿ ತಣ್ಣಗ
ಇರ್ಲಕ್ ಬರ್ರಿ.
ತಲೆ ಬ್ಯಾನೆ. ನಾ ಅಲ್ಲಿ ಹೋದ್ರೆ ಬರ್ರಿ, ನಾವು ಗುಳಿಗೆ ತೊಗೊಳದಾಗತ್ತದ ಕಾಲಾಗ.
ಏ ಗುಳಿ ನಾ ಮೂರ್ನಾಲ್ಕು ತುಂದಿನ ನಿನ್ ತಲೆ ಸಲಕಾಗಿ ಏನು ಹಾಡ ಹಾಡೋದು ಅದು ಹಾಡೋದು.
ಇಲ್ಲ ಹೋಗಿ ಬರ್ರಿ ನೀವು.
ಹಳೆ ಸುದ್ದಿ ತೆಗಿಬ್ಯಾಡ, ನಿನ್ನ ಗಂಡಗ ಹೇಳಬ್ಯಾಡ.
ಹೋ ನಾ ಹೊಡಿತಾನ. ಹಾಂ ಆಯ್ತು ಬಿಡ್ರಿ, ಹೇಳಂಗಿಲ್ಲ ಬಿಡ್ರಿ, ಹೇಳಂಗಿಲ್ಲ.
ಹೋಗ್ರಂ ಬರ್ರಿ.
ಇಲ್ಲ ಹೋಗಿ ಬರ್ರಿ ನೀವು.
ಮತ್ತೆ ಆ ಸಿಗರೇಟ್ ಸಿಗರೇಟ ಪಿಗರೇಟ ಸೇದಿ ಒಂದ್ ಸ್ವಲ್ಪ ನಾ ಎಲ್ಲ ಕುಡಿಸ್ತೀನಿ ಬರ್ರಿ.
ಹಾಂ ಸ್ವಲ್ಪ ಏ ಏನು ಬ್ಯಾಡ್ರಿ, ಎಲ್ಲ ಆಗೈತೆ ನಮ್ದು, ಹೋಗಿ ಬರ್ರಿ ನೀವು. ಓ
ಏ ಬ್ಯಾಡ ಓಯಪ್ಪ, ನಿಂದ ಬಾಯ್ ಸೌಂಡ್ ಕೇಳಿ ನಮ್ಮ ತಲೆ ದಿಮ್ ಆಲತ್ತ,
ನಿನ್ ಕೂಡ ಬಂದ್ರೆ ನಾವು ಬರೀ ಗುಳಿಗೆನ ತೊಗೊಳದಾಗತ್ತ, ಮತ್ತೇನಿಲ್ಲ.
ತಲೆ ದಿಮ್ ಆಲಕತ್ತ ನಮಗೆ.
ಹ್ಞೂ ಮೊದಲ ಬಿಸಿಲು ಒಂದು ಭಾಳ ಸುಮ್ ಕುಂದ್ರ ಪಾತ ಎಲ್ಲ ಹೋಗತ್ತೆ ಎದ್ದು.
ಏನು ಯಾಕಡೆ ಹಾಡು ಹಾಡ್ತಾವ ಏನು ಸುದ್ದಿ ಇದಣ್ಣ ಏನು ಲವ್ ಫೇಲ್ ಆಗ್ಯದ ನಿಂತಿ.
ಏನ್ ಯಾರಿಗ್ ಗೊತ್ತು, ಏನ್ ಬ ಸಣ್ಣಗಿದ್ದಾಗ ಹಿಂಗ ಬಂದಾನಲ್ಲ ಅವ.
ಹೌದು.
ಬರೀ ಹಾಡೋದು ಹುಚ್ಚ ಅವನಿಗೆ,
ಅಂದ್ರ ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದ ಧಾರವಾಡಕ್ಕ.
ಬರೀ ಹಾಡು ಹಾಡಿ ಹಾಡಿ.
ಪ್ರೀತಿಯ
ಓ
ಇಲ್ಲ,
ಪಾರಿವಾಳ ಹರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ, ಅಕ್ಕಿ ಮರುತಂಗ ಇರಿಲೋ ಗೆಳೆಯ.
ಯಾರು ಹಿಡ್ತಾನ? ಎಲ್ಲಿಗೆ ಹೋಯ್ತು
ನಡ್ರಿ
ಇದು
ಪಾರವಾಳ? ಎಲ್ಲಿಗೆ ಹೋಯ್ತು?
ಪಾರಿವಾಳ ಎಲ್ಲಿ ಯಾಕೆ ಹೋಗಲಕ್ಕ, ಹಂಗೆ ಹಾಡ್ತಾ ಇರ್ತೀನಿ ಬರ್ರಿ ನೀವು.
ಏನ್ ನೀನ್ ಕಾಲ ಕಾಲಿಗಿಲ್ ತೋದ್ ಹೊಡ್ಕೋವತ್ತಿ ನಮ್ಗ.
ಅಂಗಡಿ
ಏ ಅಪ್ಪ ನಮ್ಮ ಕೈ ಬಿಡ್ರಿ ಅಪ್ಪ, ಹೋರಿ ಅದ್ ಹೋರಿ ಆ ಕಡೆ.
ಆ ಏನು ನೀನ ಏನ್ ತಲೆ ಬ್ಯಾಸರ ಕಡೆ.
ಈಗ ಬೈಕ್ ಈಗ ಬೈಕ್ ಬೈಕ್ ತಂದಿನಿ ಬೈಕ್ ತಂದಿನಿ ಹೋಗ್ರಂ ಬರ್ರಿ.
ಬ್ಯಾಡ್ರಿ ಅಪ್ಪ, ಹೋರಿ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಅಣ್ಣ ಯಾಕೋ ಮೊಬೈಲ್ ಇನ್ಸ್ಟಾಗ್ರಾಮ್ ಬಂದಾಗ ವಾಟ್ಸಪ್ ಡಿಲ್ಟ್ ಆಗ್ಲಕತ್ತದ, ವಾಟ್ಸಪ್ ಬಂದಾಗ ಇನ್ಸ್ಟಾಗ್ರಾಮ್ ಡಿಲ್ಟ್ ಆಗ್ಲಕತ್ತದ.
ಹ್ಮ್
ಹ್ಯಾಂಗ ಮಾಡ್ತೀನಿ ಈಗ?
ನಿನ್ ಸಮ ಇವನ್ ಸಂಬಂಧ ಹುಚ್ಚ ಹಿಡದಾಗ ಹೋಗೋ ಮೊಬೈಲ್. ಹ್ಞೂ ಹೇಳ್ರಿ.
ಆಯ್ತಾರ್ಕಮ್ ಟವರೇ ಬರಲ್ಲ ನನ್ನ ಮೊಬೈಲ್ಕ.
ಇವ್ರು ನಾವು ಈ ಅಂತದು ನಿನ್ನ ಇವನ್ ಮಾತ.
ಆಯ್ತಾರ ಆಯ್ತಾರ ಆಯ್ತಾರಕ್ಕೊಮ್ಮೆ ಸುಟ್ಟಿ ಇರಂಗಿಲ್ಲ.
ಆಯ್ತಾರ್ಕಮ್ಮ ಗೌರ್ಮೆಂಟ್ ಹಾಲಿಡೇ ಅಲ್ಲ, ಮತ್ತೆ ಎಲ್ಲರೂ ಮೊಬೈಲ್ ಬರ್ತಾವ, ನನ್ನ ಮೊಬೈಲ್ಗೆ ಯಾಕೆ ಬರಲ್ರಿ?
ಹ್ಞೂ ಮತ್ತೆ
ಫೋನ್ ಹೋತಾವ್ರಿ, ಫೋನ್ ಹೋತಾವ, ಆದ್ರೆ ಇವ್ ಕೈ ಆಡ್ಸ್ಬೇಕು ಮಾಡ್ಬೇಕಾದ್ರ ಅವು ಬರಂಗಿಲ್ಲ ಆಗ್ಯಾವ. ಯಾಕನು ಅದು ಟವರ್ ಏನು ಪ್ರಾಬ್ಲಮ್ ಆಗ್ಯದನು
ನೀ ಹಾಡ್ದಾಗ ಅದಕ್ಕ ಮೆಂಟಲ್ ಮಾಡ್ಬಿಟ್ಟಿದ ಅಂದಲ್ಲ, ಹಂಗ ಮಾಡ್ಲತ್ತ ನಿನ್ ಮೊಬೈಲ.
ಅಂದ್ರ ಆಯ್ತಾರಕ್ಕೊಮ್ಮೆ ನೆಟ್ವರ್ಕ್ ಬರಂಗಿಲ್ಲ ಅಂದ್ರೆ ಇದೆ ಅಂತ ಮೊಬೈಲ್ ಇದು ಎಲ್ಲಿ ಹೊರಗೆ ದೇಶದ ಐತಿ ಮೊಬೈಲ್ ಇದು.
ಏನಾರಪ್ಪ ನಾವ್ನ ಆಯ್ತಾರ್ಕಮ್ಮ ತಲಿ ಚಿಟ್ ಹಿಡಿದು ಹೋತಂದ್ರ ನಂಗೆ ಮೊಬೈಲ್ನಾಗ ಕೈ ಆಡಿಸ್ಬೇಕಂದ್ರ ಒಟ್ಟ ಟವರೇ ಬರಲ್ಲ. ಬ್ಯಾಲೆನ್ಸ್ ಹಾಕಿ ಹಾಕಿ ಉಪಯೋಗ ಇಲ್ಲಾರ್ದಂಗ ಅದ. ಸಾಡೆ ಚಾರ್ ಸಾವಿರ ಸಾಡೆ ತೀನ್ ರೂಪಾಯಿ ಬ್ಯಾಲೆನ್ಸ್ ಹಾಕ್ಬೇಕಾ?
ಎಲ್ಲಿ ಇಲ್ಲೇ ತೊಗೊಂದಿರಿ ಮೊಬೈಲ್? ಏನು ಫಾರಿನ್ ಲಂಡನ್ ತೊಗೊಂಬಂದಿರಿ, ಆಫ್ರಿಕಾದ ತಂದಿರ್ಬೇಕು.
ಆ ಇದಕ್ ತಂದಿನ ತೋರಿ ಇದು ಆ ಮಹಾರಾಷ್ಟ್ರಕ್ಕ ಮೆಣಸಿನ್ಕಾಯಿ ಹಾಕಕ್ ಹೋಗಿದ್ರೆ ಅವ ತೊಗೊಂಬಂದಿನ್ರಿ.
ಅಲ್ಲೇ ತೋರಿಸ್ರಿ ಹೋಗಿ ಅದು. ಇಲ್ಲಿ ಡಾಕ್ಟರ್ ಇಲ್ಲ ಅವ್ರು.
ಏನು ಹಾಡಾಡಿ ಹುಚ್ಚ ಮಂದಿ ಆಗ್ಯಾನ.
ಹಾಡಾಡೆ ಹುಚ್ಚಾಗೇನ ತಲೆ ಕೆಟ್ಟ ಪೂರ
ಹ್ಞೂ, ಹುಚ್ಚ ಮಂದಿ.
ಮಿರ್ಚಿ ಬಜಿ ತಿನ್ನಿಸ್ತೀನಿ ಬಾರೆ,
ನಡಿ.
ಏನ್ ಕುತ್ತಲ್ಲೇ ಕುಂದ್ರದಲ್ಲ
ಎಲ್ಲಿದ್ದಲ್ಲಿ ನೀ ಓಡಿ ಬಾರ. ನಡ್ರಿ
ನಮ್ಗೆ ಏನು ಬ್ಯಾಡ್ರಿ, ಮಿರ್ಚಿ ಬಜಿ ಏನು ಬೇಡ, ಎದ್ದು ಹೋಗ್ರಿ ಅಪ್ಪ.
ಬರ್ರಿ,
ಸುಮ್ ಇದ್ರ ಒಂದು ಸುಮ್ ಬಿಟ್ಟಂಗಿಲ್ಲ, ಭಾಳ ಆತು ಒಂದು. ಆಯ್ತು ಹೋಗ್ಬರ್ರಿ, ನಾವು ಬರಲ್ಲ ಹೋಗ್ಬರ್ರಿ.
ಇದ್ದರಾಗ ನನ್ನ ಕೊಟ್ಟಾರ ಯಾಕತ್ ಬಿಡು ಸೋಮ. ನಡ್ರಿ ಬರ್ರಿ,
ಮಾತಿ ಒಂದು ಏ ಬಾಯ್ ಬಿಟ್ರ ಅದ್ರ ಮ್ಯಾಗ ಒಂದು ಹಾಡನೇ ಇರ್ತೈತಿ.
ಏ ಏನ
ಎದ್ದು ಬಿದ್ದು ನನ್ನ ಹೊಡಿತಾರ.
ನಾವ ಎದ್ದು ಹೋಗ್ಬೇಕಾತ ಈಗ.
ಬರ್ರಿ ಹೋಮು
ಇವೇನು ಹೋಗಂಗ್ ಕಾಣಂಗಿಲ್ಲ, ನಾವ ಎದ್ದು ಹೋಗೋಣ.
ಹುಚ್ಚಿಗ್ಯಾಂಡ್ ಆಗ್ಯದ ಬಿಡೋದು, ತಲೆ ಮೆಂಟಲ್ ಆಗ್ಯದ.
ಹೋಮ್ ಬರ್ರಿ. ಲಂಗ ದವಣಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್.
ನನ್ ಹೆಣ ಎತ್ತಿನಿ.
ಯಪ್ಪ
ಇಲ್ಲಿಗೆ ಬಂದ್ಬಿಟ್ಟಲೆ.
ಹೆಣ್ಮಕ್ಳು ಹೇಳ ಬಾ ಬಾ, ನಾನು ಇಲ್ಲಿ ಬಂದು ಕೂತೀನಿ.
ಏ ಹೆಣ್ಮಕ್ಳಿಗೆ ಹೇಳಿದೆ ಇವ್ರಿಗೆ ಏನೋ ತರದಿತ್ತಂತ ಕರೆದ್ರು ನನಗೆ ಇರು, ನಾನು ಕರೆದ್ರು ಬಂದ್ ಕೂತೆ ಇಲ್ಲಿ.
ಏ ನಿನ್ ಗಂಡ ನಾವೇನ್ ಕರ್ದಿಲ್ಲ, ಅವನೇ ಬಂದ್ ಕುಂತಾನ. ಹೋಗೋ ಎದ್ದು ಹೋಗಂದ್ರೆ ಕೇಳವಲ್ಲ, ತಲೆ ತಿನ್ನಾಕತ್ತ ನಮ್ದು ಹಾಡ ಹಾಡಿ.
ಇಲ್ಲ ಹೇಳಿ ಬಂದಿನಿ ಇಬ್ರಿಗೆ ಹೇಳಿ.
ಹಾಡ್ದಾಗೆ ಸತ್ತೀನಿ.
ಇದೇನ ಹೊಯ್ಕೊತ್ತದ, ನಡಿಯೇ ಬರ್ತೀನಿ ನಡಿ ನಡಿ ಅತ್ತಾಗ.
ಬಾ ನಡಿ.
ಲಂಗ ದವಣಗ ಮಸ್ತ ಕಾಣ್ತಾಳ ನನ್ನ
ಹೋಗ ಕರ್ಕೊಂಡ್ ಹೋಗು.
ನೋಡ್ ಮತ್ತ ಮತ್ತ ಹಾಡ ಹಾಡ್ತಾನ ನೋಡು.
ಹೆಂಡತಿ. ಏ ಹೊಡಿಬೇಡ ಮಂಜಿ ಇದ್ರ ಹೆಜ್ಜೆ ತೋತದ, ಬಾ ಹೋಗೋಣ ಬಾ. ಏ ಬಾರಾ ನೀನ ಕಿಸ್ಬಾಯಿ.
ನೀನ ಕಸ ಕೇಳಿ ಹೋಗ್ಯಾನ, ನನ್ ತಲೆ ಬ್ಯಾಸ್ರ ಹಿಡಿಸ್ತಾನ ಚಂತಾನ. ಅದ್ರ ಬಾಯ ಮೋಣ ರಾತ್ರಿ ಆಗಲ್ಲ.
ಯವ್ವ ಚಂತನ್ ಸಾಕಾತ್ವ ಹಾಡ
ಬಾ ಎದರ ಕಸ ಹೇಳ ಆಕಿ ಒಬ್ಬಾಕಿ.
ತಂಬಾಕು ತಿತ್ತೀನಿ, ಸಿಗರೇಟ್ ಸೇತೀನಿ, ಅದು ನಿಂಗೆ ಗೊತ್ತೈತಿ. ಶಾವಿ ಅಲ್ಲ ಬಂದಾರ ಬಾರೇ.
ಅಯ್ಯ ಏನ್ ಮನುಷ್ಯರ ದನಡ ಯಪ್ಪ ನಡಿ, ಎಲ್ಲಿದ ಕಸ ಎದ್ರಾಗ
ಅಲ್ಲಿ ಹೊಂಟಾಳ ಬರ್ರಿ.
ಬಂದ್ರಿ
ಬಂದವ. ಯವ್ವ ಏನ್ ನಿನ್ ಗಂಡ ಹುಚ್ಚೋಡು ನನ್ನ ಹಾಡಾದ ಹಿಂಗ್ಯಾಕದು?
ಹಂಗೆ ಆಡ್ತಾನ ಬರ್ರಿ.
ಕಲ್ಲ ಮ್ಯಾಲ ಕಲ್ಲಿಟ್ಟಿ ಜಜ್ಜಿದ ಗೆಳತಿ
ನೀವೇನ್ ನೀನೇ ಚಲೋ ಅಲ್ಲ.
ಈಗ
ನುಜ್ಜಾಗುವಂಗ ಮನಸ್ಸ.
ಏ ನಡಿ ನಡಿ, ಹೋಗ್ ಹೊಲಕ್ ನೀರ್ ಬಿಟ್ ಬಾ ಹೋಗಕ್ಕ ಕಬ್ಬಿಗೆ.
ಬರ್ರಿ ಬರ್ರಿ ಬರ್ರಿ.
ನಡಿ.
ನೀನೇ ನೀನೇ ತಳ್ಕೊಂಡ್ ನಡ್ದು ನೋಡಕ್ಕ ನೀ.
ಮತ್ತೇನ್ ಮಾಡ್ಬೇಕವ ಹೆಣ್ಮಕ್ಳು ಹಣಿ ಬಾರ ಆಗಲ್ಲ.
ಏ ಬರ್ರಿ ಗಡ ಗಡ ಬರ್ರಿ.
ಏನ್ ಬರ ಹಾಡನ ಹಾಡ್ತೀಯ ನಿನ್ ಗಂಡ?
ಲವ್ ಆತೋ ಲಪಡಾತೋ ಮೊನ್ನೆ ಆಕಿ ಮದ್ವೆ ಆತೋ, ಮದ್ವಿಗೆ ಬಾ ಅಂತ ನನ್ನ ಕರೆದಾಳು.
ಅಯ್ಯವ್ವ ಯವ್ವ ಈ ಕಿರಿಕಿರಿ ಆದ್ರ ನಾವು ಕಸ ತೆಗಲ್ಲ ತಾಯಿನ ಹೇಳ್ತಾರ ನೋಡಿಗೆ.
ಇರ್ಲಾಕ್ ಬಿಡ್ರಿ ನೀವು ಬರ್ರಿ.
ಬಲೆ ಕಿರಿಕಿರಿ ಅಣ್ಣ ಹುಚ್ಚು ಇಂಥ ಕಿರಿಕಿರಿ ಹ್ಯಾಂಗ ಅಣ್ಣ ಕಿರಿಕಿರಾಗ
ಶಾವಿ ನಾ ನೀರ್ ಬಿಟ್ಟಿಲ್ಲ, ಇದ್ರಾಗ ಬಿಟ್ಟಿದೆ ನೀನೇ. ಏ ಹೊಟ್ಟೆ ಹಸಿ ಆಗ್ಯದ, ಅದ್ರಾಗ ಕಸ ಹಚ್ತೇವ್ರಿಗೆ
ಇರ್ಲಕ್ಕ ಇದ್ರಾಗೆ ಇರ್ಲಿ.
ಒದ್ದಾಡ್ತಾವೆ.
ನೋಡು.
ಹೋಗ ನೀವು ಮುಂದ.
ಅವು ಇವು ಅತ್ತ ನೋಡ ನಮಗ ನಾ ಇದ್ದೇವೆ ನಾವು.
ಬರ್ರಿ ಯಾಕ ನಿಮ್ಗಂದಿಲ್ಲ.
ಏನ ಆನೇನ ತಂಗಿ ಈ ನಮ್ಮನ್ ಹುಲ್ ಬೆಳೆಸಿಟ್ರಿ ಇಬ್ರು ಗಂಡ ಆಡ್ತೀವಿ ಹೊಲ್ದಾಗ. ನನ್ ಗಂಡ ಏನ್ ಬರೀ ಹಾಡ ಆಡ್ಕೊ ತಿರ್ಗಾಡ್ತದ ಹುಚ್ಚರಂಗ. ಹೊಲ್ದಾರ ಕಸ ಕಡ್ಡಿ ಮಾಡ್ಕೊಲ್ ಬರಲ್ಲ ನಿಮಗ.
ನೋಡು ಇದ್ ಮಾಡಿಟ್ರು
ಇರ್ಲಕ್ ಬಿಡ್ರಿ, ತೆಗೀರಿ.
ಏ ಚಂದ ಪಲ್ಯ ಅದ, ಮೆಂತಿ ಪಲ್ಯ, ರಾಜಗಿರ್ ಪಲ್ಯ.
ಪಲ್ಯ ಕೊತ್ತಂಬರಿ ಪುಂಡಿ ಪಲ್ಯ ಎಲ್ಲಾ ಹಾಕ್ಯಾರ ನೋಡಲ್ಲಿ.
ಮತ್ತ ನಿಮ್ಮ ಸರಿ ನೀವೊಂದ್ ಮಾಡಿ ನೀವೊಂದ್ ಮಾಡಿ ಕುಂದ್ರಿ, ಹಿಂಗ್ಯಾಕ್ ತಿರ್ಗಾಡಕತ್ತೀರಿ? ನಾನು ಇಲ್ಲ ಕುಂದತ್ತೀನಿ ಕುಂದ್ರು.
ಗೆಳೆಯ ಮರಿಯೊಂದು ಗೂಡು ಬಿಟ್ಟಿದೆ ಗಿಡಗನ ಹಿಂದೆ. ನೀವು ಏಯ್ ಸದಿ ತೆಗಿಲಿಕ್ ಬಂದಾರ ಅವ್ರು, ನಿನ್ ತಲಿ ತುಂಬಕ್ ಬಂದಾರ ಅವ್ರು.
ಯವ್ವ
ನಿನ್ ಗಾಣಕ್ ಹಾಂಗ್ ತಿರ್ಗಾಡ್ತಾನ ಹಿಂಗ್ ತಿರ್ಗಾಡ್ತಾನ, ನಿಮ್ಗೆ ಏನ್ ಮಾಡೋದ? ನಿಮ್ ಕೂಲಿ ಕೊಟ್ಟು ತರ ತೆಗಸಗತ್ತಿದವ್, ನೀವು ತೆಗಿತೀರಿ ತೆಗಿರಿ, ಇಲ್ಲಿಕಂದ್ರ ಬಿಟ್ಟೋರಿ.
ನೀ ಹೋಗ ಕಡೆ ಹೋಗು.
ಅವ್ರ ಮತ್ತೆ ಕೇಳಗತ್ತೆ.
ನಾಲ್ಕನೆ ನಾನು ಮತ್ತೆ ಹೋಗ್ರಿ ಸೋಮ.
ನೋಡ ಯಾಕ ನೋಡ್ ಕೆಲ್ಸಕ್ಕೆ ಹೇಳ್ಯಾರ ಬರೋಣ ಹಿಂಗ್ ಮಾಡುತ್ತಾರ ನೋಡಿ ಯಾರು.
ಏ ಏನು ನಮಗೂ ಮೆಂಟಲ್ ಮಾಡಿಲ್ಲಕತ್ತಾರ ಇವ್ರು.
ಏನ ಅಣ್ಣ ಹಂಗ್ಯಾಕ ಮಾತಾಡೋದು? ನಾವೇನೇನ್ ತಲೆ ತುಂಬಿದೇವ? ನಾವು ಕಸಕ್ ಹೇಳಿರಿ ಕಸಕ್ ಬಂದೀವಿ ನಾವು.
ತೆಗಿರಿ ಬಡ ಬಡ ತೆಗಿರಿ.
ಬಡ ಬಡ ತೆಗಿತೇವ ತಡಿ ಯಪ್ಪ. ಏನು ಕೈಯಾಗೇನ್ ಮಿಷನ್ ಅದ ನಮ್ಮಲ್ಲಿ? ನೀವು ಹೋಗ ಕಡೆ ಕಿರಿಕಿರಿನ ಎಲ್ಲ ತೆಗಿತೇವ ಕಡೆ.
ಯಾಕ ನಿಂಗೊಂದು ಹಾಡ ಹಾಡ್ಲೆ ತೋರ್ಸ್ಲೆ.
ಓಯ್ ಬ್ಯಾಡಪ್ಪ ಎಲ್ಲ
ಸಾಕಾಗ್ಯದ ಹೋಗಪ್ಪ, ರಾತ್ರಿ ಆಗಲ್ಲ ಹಾಡಕ್ಕೆ ನಮಗ. ಹೋಗ್ ನಾನು ಹಾಡ್ಬೇಡ ಏನು ಬೇಡ ನಮಗ.
ಚಂತನ ಹಾಡಕ್ ಹೇಳಿ ಬ್ಯಾಸರ ಬಂದ್ ನಮಗ್.
ಹಾ ತೆಗಿತೇವ ಹೋಗು.
ತೆಗಿರಿ ಬಡ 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 ತೆಗಿರಿ.
ಏನೋ ಅಂತಾರಲ್ಲ ಕೋಡಿ.
ಹೆಂಗಿದ್ಲೋ ಹೆಂಗಾದ್ಲೋ ಮದುವೆಯಾಗಿ ಹೋದಳಲ್ಲೋ. ನನಗೇನ್ ನೋಡ್ತೀರಿ, ತೆಗಿರಿ ಕಸ ಬಡ ಬಡ.
ಮೊನ್ನೆ ನಾ ಮುಂದೆ ಕಿರಿಕಿರಿ ಹಾಕತ್ತಿದ್ರ ಮಾಡಂಗ್ ಮಾಡ್ತಾ ಹೋಗ, ನಾ ತೆಗಿಲಿಕತ್ತಿದ ಕಸ ಕಾಣೋದು ಕಣ.
ಆ ನಾನು ಬಾಯ್ಲೆ ನಾ ಆಡ್ತೀನಿ ಬಿಡ್ರಿ, ನಿಮ್ಗೇನು ಬಾಯಿ ನೋತದ ಏನು?
ಏ ನಾನು ಕೋಡಿ ಮನ್ಯಾಗನು ಕಿರಿಕಿರಿ ಹೊರಗನು ಕಿರಿಕಿರಿ ಹ್ಯಾಂಗ ಅರ್ಥ ಆತೆ ನೀನ?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ನೆನಪು ಬರ್ತಾಳ ಹೊಳ್ಳಿ ಹೊಳ್ಳಿ. ಏ ತೆಗಿರಿ ಅವ, ನಮ್ಗೆ ಯಾಕೆ ನೋಡ್ತಾರ ಇವ್ರು? ನನ್ಗೇನ್ ನೋಡ್ಲಕತ್ತಾರ?
ಅಲ್ಲ ನೀ ನಿನ್ ಗಾಡಿ ನಿನ್ನೆ ಮೊನ್ನೆ ಇದು ಎಲ್ಲ ದಮ್ ದಮನ್ ಹುಲ್ಲ ಇದು ಅಕ್ಕಿ ತಕೊಂಡಕ್ ಬರಲ್ಲ. ಈಗ ಹೆಣ್ಮಕ್ಳು ಬರಲ್ಲ ಅದ್ರ ಮುಂದೆ ಹಾಡ ಆಡ್ಕೋತ ಕಿರಿಕಿರಿ ಹಚ್ಕೊಂಡ್ ಬೆನ್ ಬಿದ್ದಾನ. ಏನ್ರ ಹೇಳ ನೀನ, ನೀ ಏನ್ ಕಿರಿಕಿರಿ?
ಹೋಗ ನೀನ ಹೋಗ ಕಡೆ ಕಬ್ಬಿ ನೀರೇ ಬಿಡು ಹೋಗು.
ಅಯ್ಯ ಏನು ತಿಳಿದಂಗ ಹೊಂಟಿ ಮಳ್ಳಿ ಹುಡುಗಿ
ಅಯ್ಯೋ ಎಲ್ಲರೂ ಕೂಡ ಹಾಡನ
ಹಾಡ್ತೀರಿ ಇವ್ರು.
ಆ ಮಾತಾಡ ಬರ್ತಾವನ ಇಲ್ಲ ಅವನಿಗೆ. ಅಲ್ಲ
ಮಾತ್ ಒಟ್ಟ ಮಾತಾಡಲ್, ಬರ ಹಾಡ್ನಾಗೆ ಎಲ್ಲ ತುಳಿಸ್ಬಿಡ್ತ ನಮಗೆ.
ತೆಗಿರಿ ತೆಗಿರಿ, ಬಡಬಡ ತೆಗಿರಿ.
ತೆಗಿತೆ ಹೋಗಪ್ಪ, ನೀ ಪುಣ್ಯ ಬರ್ತದ ಯಾರು ಬಿಟ್ಟು ಹೋಗ ನಮಗ.
ಇವ ನೀವೇ ಮಾರಿ.
ಏ ಪಕ್ಕದ ಮನೆಯ ಪಾರಕ್ಕ, ಏ ಬೀದಿ ಮನೆಯ ಸುಂದ್ರಕ್ಕ, ಹೇ ಕೇಳಿರಕ್ಕ ನೀವು ಕೇಳಿರಕ್ಕ. ಏನ್ ನೋಡಕತ್ತೀರಿ? ತೆಗಿರಿ.
ನೀ ಕಿರಿಕಿರಿ ಏನ್ ಭಯ ಮಾಡ್ತಂದ್ರೆ ನಾನು ಹೊಲಕ್ಕ ಕೆಲ್ಸಕ್ಕೆ ಹಚ್ಚಿದೆ, ನಮಗ್ ಕಿರಿಕಿರಿ ಕೇಳಕ್ ಹಚ್ಚಿದೆ, ಇದೇನ ಕೋಡಿ ಎಲ್ಲ ತೆಗಿತಾ ಹೋಗ ನಾವ್ ಕಸ.
ಯಾ ಕಸ ಬಿಡ್ಬೇಡ್ರಿ, ಕಸ ಬಿಡ್ಬೇಡ್ರಿ.
ಕಿರ್ಕಿರಿ ಹಚ್ಚಿನಲ್ಲ ಬಂದ್ ಕರೆ ನಮ್ ಹಿಂದಿಂದ ಅನ ಮುಂದಕ್ಕೆ ಹೋಗಲ್ಲ.
ಗಂಡು ಮಗನ ಯಾಕಡದೆ ನನ್ನವ್ವ.
ಈಕಿನೂ ಹಂಗೆ ಹೇಳ,
ಇಲ್ಲಿಂದ ಹೋಗ್ತೀನಿ.
ಏ ನಾನೇನ್ ಮಾಡ್ತೀನಿ, ಬಡ ಬಡ ತೆಗೀರಿ, ನಾ ಚಲ್ತೀನಿ ಒಯ್ದಿ.
ನೀ ಹಾಡ್ದೆ ಅಂತ ಅಳ್ತಿ, ಅವ ಅಕ್ಕಿ ಹಾಡ್ತಾನ.
ಇಬ್ರು ಅವ್ರೇ ಯಾರ ಇವ್ರು
ನೀವೇ ನನ್ನ ಕಸ ತೆಗೀದ್ ಮಾರಿ ಮುಂದೆ ಹೋಗ್ಕೊಡ್ತೀನಿ.
ಒಬ್ಬ ಮಗನು ಮಗನಲ್ಲ, ಇನ್ನೊಂದ್ ಹೆಣ್ಣು ಹೆಣ್ಣಲ್ಲ. ತೆಗಿರಿ ತೆಗಿರಿ ತೆಗಿರಿ, ಬಡ ಬಡ ತೆಗಿರಿ.
ನೋಡು, ನಿನಗೆ ಬೈರಿಕತ್ತ ನೋಡ ಹಾಡ್ದಾಗ ಆನಣ ಕಿಸಬಾಯಿ
ಬಾಯ್ಲಾಕ ಬಿಡ್ರಿ.
ನೋಡಿ. ಈಕಿನ ಗಂಡ ಈಗ ನನ್ ಗಂಡ ನನಗ್ ಬೈತಾನಂತಾಳ, ನಮ್ ಕಿರಿಕಿರಿ ಹಚ್ಬೇಡ ಪುಣ್ಯ ಬರ್ತದ. ನೀ ಸರಿ ಅಣ್ಣ ಅತ್ತಾತ, ನೀ ಏನ ಮೌತಿಕಿತ ಹೊಡೆದಿ ಕುರ್ಪಿಯ ಕಡಿ.
ಅತ್ತಿ ಅತ್ತಿ ಸೋದರತ್ತಿ ನನ್ನ ದಡ್ಡ ಅಂತಾರ ನನ್ನತ್ತಿ, ನಾ ಎದ್ರಾಗ ಕಮ್ಮಿದ್ದೀನಿ ಹೇಳತ್ತಿ, ಒಂದ್ ಕುಡಿಯೋದಾಗ ಕಮ್ಮಿದ್ದೀನಿ ಹೇಳತ್ತಿ, ಒಂದು ಸಿಗರೇಟ್ ಸೇದರ್ದಾಗ ಕಮ್ಮಿದ್ದೀನಿ ಹೇಳತ್ತಿ. ಚಾವು ನನ್ನ ಹಾಡ ಹೆಂಗೈತಿ?
ಹ್ಮ್ ಚಲೋ ಅದೇ ಅಪ್ಪ,
ತೆಗಿರಿ ತೆಗಿರಿ, ಬಡಬಡ ತೆಗಿರಿ.
ಬಡ ಬಡ ತಗಿಲಿಕ್ ಬಿಟ್ರಿ ಅಲ್ಲ ಯಪ್ಪ. ನೀ ನಮಗ ಏನು ಕಿರಿಕಿರಿ ಕೋಡಿ ಯಾಕಾರ ಬಂದೆ ಮ್ಯಾಮ್ ಮಾಡೋಣ ನಾವ್ ಇಲ್ಲಿ.
ಕನ್ಯಾ ಹುಡುಕ್ಯಾಡ ಸಾಕೈತ್ರಿ ನನಗ, ಯಾರೇ ಒಂದು ಕನ್ಯಾ ಕೊಟ್ರ ಪುಣ್ಯ ಬರ್ತೈತಿ.
ಏಯ್ ಮಾಡ್ಸ ಹಂಗಸ ಮತ್ ಎಂತ ತಡಕ ಹೇಳ್ತಿಲ್ಲ ಅವ್ನು ಕಿರಿಕಿರಿ.
ಆಯ್
ಏನಡ ಬೇಡ ಬೇಡ ಕಡೆ ತೆಗ್ಯಾತ ಹೋಗ್ತಾವ ಕಣ ಹೊಂಪರ್ಕೋದು ಕಳ್ಸ ಕಡೆ ಯಾಕಂದ್ರೆ ಮುಂದಕ್ಕೆ ಬೇರೆ ಕಡೆ ಕೆಲಸ ಇಲ್ಲ, ಹೊಲ್ದಾಗ ರಗಡ್ ಹೊಲ ಕಳ್ಸಿದಿ.
ಹೋಗ ಅಲ್ಲಿ ಕಬ್ಬಿ ನೀರೇ ಬಿಡು, ಹೋಗು ಅಂತ ಆಸೆ ಹೇಳ್ಕೋತನ ನಿಂತಿಲ್ಲಿ.
ಆಯ್ ನಾನ್ ಮಾಡ್ತೀನಿ, ಸುಮ್ ತೆಗೀರಿ, ಬಡಬಡ ತೆಗೀರಿ.
ಇಲ್ಲ ಬಿಟ್ಟಿ ಕಾಸು ನೋಡಿ ಈಗ ನಾ ಈಗ.
ಅಯ್ ಬಿಟ್ಟು ಹೆಂಗ್ ಹೋತಾರ ಅವ್ರು? ಕಸಕ್ ಬಂದಾರ ಅವ್ರು, ಅರ್ಧ ಕೂಲಿ ಬಿಟ್ಟು ಹೋದ್ರಂದ್ರ ಕೂಲಿಗೆ ರೊಕ್ಕ ಪಗಾರ ಪಗಾರ ಕೊಡ್ಬೇಡ ಕೊಡ್ಬೇಡ ನೋಡವ್ರಿಗೆ ಬಿಟ್ಟು ಹೋದ್ರಂದ್ರ.
ಕಿರಿಕಿರಿ ತಾತಾರ ಯಾರೇ?
ಅಲ್ಲ ತಗಲಿಕತ್ತೆ ತಗಲಿಕರ್ ಬಿಡ್ಲಿಕತ್ತಿದೆ ಸುಮ್ಮನೆ ಹಿಂದೆ ಹಾಡ್ಕೋತ ಕಿರಿಕಿರಿ ಏನಪ್ಪ ಹಾಡ್ತಾರ ಒಂದು ಏನಾರ ಮನಸ್ಸು ಬರ್ಲಾರ್ದಾಗ ಹೊಲ್ದಾಗ ಕೆಲಸ ಮಾಡಾಗ ಏನು ಹಂಗೆ ಇರ್ತದ ಉಪದಾನ ಕೊಂಡಿದ್ದಂಗ ಆ ಕಸಬಾಯಿ.
ಜನ್ಮದ ಜೋಡಿ ನೀನ ಅದು ಕನಕ
ಅಯ್ಯ ಅಕ್ಕ ಹೇಳ್ದ್ರ ಬ್ಯಾಸರ ಏನದು ಚಂತ ನಮಗ ಮುಂಜಾನೆ ಹಿಡ್ದು ಬಂದಿದಾವಿ,
ಯಾರು ಯಾಕೆ ಹೇಳ್ಬೇಕು?
ಅಯ್ಯವ್ವ
ಮುಂಜಾನೆ ಹಿಡ್ದು ಬಂದಿದಾವ ಅಕ್ಕ. ನಮಗ ಬ್ಯಾಸರ ಏನ್ ಮನ್ಯಾಗ ಹಂಗೆ ಬ್ಯಾಸರ ಮಾಡ್ತೀರಿ, ಇಲ್ಲೂ ಹಂಗೆ.
ಏನ್ ಮರ್ತದ ಇರ್ಲಾರ ಹಾಡು ಹಾಡ್ತಾರೆ ಏನ್? ಯಾಕೆ ಹೋಗ್ಬೇಕರಿಗೆ?
ಏನ ಹೇಳ್ತೀರ ಯವ್ವ.
ನೋಡಿ ಈಕಿನೂ ಅವನ್ ಕಡ್ದ ಹೇಳ್ತಾಳ ನೀನ ಹುಚ್ಚಿ.
ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಿಕೊಂಡು ಹಿಂಗ್ಯಾಕ ಹೊಂಟಿದಿ ಹುಡುಗಿ?
ನಿನ್ನ ಹಣ ಎತ್ತಲಿ.
ಏಯ್ ಬೈತಿ ಬಾಳೆ ನೋಡಕತ್ತೀನಿ, ನಾನು ನೋಡಕತ್ತೀನಿ, ತಾಳಕತ್ತೀನಿ, ಎಡ್ತನ ಆಯ್ತು. ಬೈಯದೆ ಬೈಯದ ಅವ್ರ ಎದ್ರ, ಅವ್ರ ಹೆಣ್ಮಕ್ಳ ಎದ್ರ ಬೈತಿ ನನಗ. ಆ
ಅಯ್ಯವ್ವ ಕೆಟ್ಟ ಆಡಕತ್ತೀವ ತಾನು.
ನಡಿ ನಡಿ ಹ್ಮ್ ನಡಿ ನಡಿ ನಡಿ.
ಅಯ್ಯವ್ವ ನಡಿ ಏನ ನಮಗನು ಹೊಡ್ಯಾಕದ ಒಯ್ದು ಇದಿ.
ಅವ್ರ ಎದ್ರ ಬೈತಿ ಬೈತಿ.
ಅಯ್ಯವ್ವ
ನೀ ಹೋಗಿ
ನಾ ತಾಳ್ಕೊಂಡೆ ತಾಳ್ಕೊತೀನಿ, ನಾನು ತಾಳ್ಕೊಂಡೆ ತಾಳ್ಕೊತೀನಿ.
ಹೋತಿ
ಅವ್ರ ಎದ್ರ ಬೈತಿ.
ಬೆಲೆ ಪೂಜೆ ಮಾಡ್ಬೇಕೇನು ಉದ್ರ ಕಡೆ ಐತಿ.
ಆ, ನಿನ್ನ ಹೆಂಗಸ.
ಅಯ್ ಹೊಲ್ದಾಗ ಹೆಣ್ಮಕ್ಳು ಕೆಲ್ಸಕ್ಕೆ ಗಂಡ ಹೆಂಡ್ತಿ ಜಗಳಾಡೋದು ಹೌದು ನೀವು.
ಮತ್ತೇನ್ ಮಾಡ್ಬೇಕ? ನೀವೇ ಹೇಳ್ರಿ ಹೇಳ್ರಿ ಅಂತಿರ್ಲ.
ಮನೆ ಗಂಡಗ್ ಹೇಳಲಕತ್ತೀವ, ನಿನಗ್ ಬಂದು ಹೊಡ್ಲಿಕತ್ತಾನ, ಕಿವ್ಯಾಗೆ ಬಂದು ಹಾಡ್ಲಕತ್ತಾನ
ಏ ಬೆಳೆದ ಎಲ್ಲ ಕಿತ್ತಕತ್ತಾರ ನೋಡಿಲಿ,
ನೋಡ್ಗ.
ಬಿಟ್ಟು ಹಸ್ಗಡೆ ಕಡೆ.
ಇವ
ಯವ್ವ ಇದೇನು ಇವ ತಾಯಿ.
ಕೂಲಿ ಆಳು ಸಿಗಲ್ಲ, ಶಿಕಾರಿ ಚಲೋ ಇರು.
ಏ ಅಂತವ್ ನೂರ್ ತರ್ತೀನಿ ಬಿಡು ಕೂಲಿ ಆಳ. ಏ ಕಟ್ಕೊಂಡಿ ಗೆಳತಿ ಬಾಸಿಂಗ ಮರ್ತೇನ ನೀನು ನನ್ನ ಸಂಗ.
ಇದು ಕೂಚ್ ಹಿಡ್ದದೇವ, ಪಕ್ಕ ಹಿಡ್ದದವ.
ಯಾಕ್ರಿ ಹಿಂಗ್ಯಾಕ್ ಅನ್ಸಕತ್ರಿ?
ಅಲ್ಲ ದಂಧೆ ಬಕ್ಷಿ ಮಾಡಾದ್ ಬಿಟ್ಟು ಹುಲ್ ಕೆತ್ತಲ್ಕತ್ತೀವಿ, ಒಯ್ದು ಡಿಗ್ಗಿ ಹಾಕೋ ನನ್ನ ದನ ಕರ ತಿತ್ತಾವ. ನಾ ಹೋಗ್ತೀವಪ್ಪ, ಏನು ಬ್ಯಾಡವ್ವ ನೋಡಿ.
ಹಚ್ಚು ತುಚ್ಚ ಮಂದಿ ಹಚ್ಚುತ್ತರ ತಲೆಗಿ ಹತ್ಕೊಂಡೆ ಮೆಲಿಕಿಗಿ.
ನಮ್ಮ ಕಡೆ ಕೆವ ಕಡೆ ಹೋಗ ಕಡೆ ಹೋಯ್ಕೋತ ಸರಿ ಆನೇನ ನೀ ಆನೇನ ನಡಿಯ ಕಡೆ ಅಸ ಹೊಲಕ್ ಕರ್ಕೊಂಡ್ ಬಂದ್ ಕಸದ
ಬಿಡ್ರಿ ಬಿಡ್ರಿ. ಹ್ಮ್ ಮಾಡ್ರಿ. ಯಾ ನೀ ಅರ್ಧಕ್ ಬಿಟ್ರು ರೊಕ್ಕ ಕೊಡೋ ನೋಡು.
ನಡೀತದಪ್ಪ. ಅದು ನೀನ್ ಹೆಣಕ್ ಹೋಗಾಕ ಯಾಕೋ ನಾ ಹೋಗ್ತೇವ ಕಡೆ ನಡಿ ಯಾರ.
ನೋಡ್ ಕೂಲಿ ಆಳು
ಬಿಟ್ಟು ಹೊಂಟೆಲ್ಲ ನನ್ನ ಹೊಲ, ಹುಲಿ ಯಾರುಗಳು ಸಿಗದ ಬಾಳ ಕಷ್ಟ ಸ್ಯಾವಿ.
ಹ್ಮ್ ನೋಡವ್ವ
ಹೆಂಗ ಮಾಡಲೆ ಹೇಳ ನಾನ,
ಹೋಗು.
ಕುಂತಾಳುದಾತ ನನ್ನ ಹಣಿ ಬರ.
ಅಳ್ಳಕ್ಕೆ ಹಚ್ಚಾನಲ್ಲ ಯವ್ವ, ಏನ್ ಮಾಡ್ಲಕ್ ಹಚ್ಚಾನ ನೋಡು. ಹೊಲ ಮನೆ ಇಟ್ಟು ಇಟ್ಕೊಂಡು ಹುಲ್ ಬೆಳೆಸಿಟ್ಟಾನ, ಅಂತ ಪಲ್ಯ ಹಾಕ್ಯಾನ ಹೊಲ್ದಾಗ ಮಾರದ್ರ ರೊಕ್ಕ ಬರ್ತಾವ. ಆ ಇವಾಗ ಕಸದವ್ರಿಗೂ ಈ ನಮ್ಮನೆ ಬೆನ್ ಹತ್ತ ತಿಕ್ಕೊಂಡು ಏನ ಆನೇನ ಕೊಬ್ಬರಿಗಾಡಿ ಕುಡಿತಾನೆ ಏನ ಹಿಂಗ?
ಕುಡಿಯಲ್ರಿ, ಸುಮ್ನೆ ನಾಟಕ ಮಾಡ್ತಾವ.
ಕುಡಿಲಾರ್ದ ಹೆಂಗ ನಾಟಕ ಮಾಡ್ತಾನ ನೀನ ಕೊಡಿ ಈ ನಮ್ಮನ.
ಕುಡುಕಂತ ನಾ ಕುಡುಕಂತ ಹೆಂಗಂತ ಹೇಳರೆ ನನಗ ಕುಡುಕಂತ, ಯಾರ ಮುಂದ ಹೇಳಲಿ ನಾ ಕುಡುಕಂತ, ಈಗ ಯಾಕ ನನ್ ಮುಂದ ಕುಡುಕಂದ್ರಿ?
ಹ್ಮ್ ನೋಡು ನಿನಗ ಆಡ ಕುಡು.
ಹೆಂಗೈತಿ ಸಾವು ನನ್ನ ಹಾಡ?
ಚಂದ ಐತಿ.
ಏನ್ ಹೆಣ್ತಿ ಗಂಡ ಇವ ಮರ್ತದಾಗಿದ್ ಹೆಣ್ತಿ ಗಂಡ ಇವು ಹ್ಯಾಂಗ ನಿಮ್ಮ ಕೋಡಿ.
ಅವ್ರ ಮುಂದ ಬೈತಿ ನನಗ. ನಡಿ ಮಗಳ ಐತಿ ರೂಮ್ನ್ಯಾಗ ನಿನಗ, ನಡಿ ನಡಿ.
ಆಯ್ತು ಬೆಳಗಾನ ಅಲ್ಲಿ ಮುಖ ಕೂಡ ಕಾಣಲ್ಲ ಮಗ ನೀವಿನ.
ಯಾ ಅವ್ರ ಅರ್ಧಕ್ ಬಿಟ್ಟು ಹೊಂಟ್ರ, ಏನ್ ರಾಕ್ ಕೊಡೋದಿಲ್ಲ ಏನು ಕೊಡೋದಿಲ್ಲ. ರೈಟ್
ಏ ಪಗಾರ ಕೊಡಿಯಪ್ಪ, ನೀನು ಕುಡುಗ ಕುಡುಗಿಲ್ ತೊಂದ ಹಾರ್ಸ್ಯಾರ ಕುತ್ತಿಗೆ ಕಿತ್ತಿಗೆ ಆಟ ಹಚ್ಚ ನಗರ ಗಪ್ಪ ಕುಂದ್ರಾನ
ಹ್ಯಾಂಗ್ ಕುಟ್ಟಾರಿ ಪಗಾರ?
ಮತ್ತೆ ತಗೋ
ಹಾ ಮಾತಾಡೆ ಮಾತಾಡೆ ಮಾತಾಡೋರಿಗೆ ಸರಿಯಾಗಿ ಮಾತಾಡು.
ಮತ್ತ ಅಲ್ಲಿಂದ ಇಲ್ಲಿ ತನಕ ಬಂದಿವಿ ನಾವು.
ಮತ್ ಕೆಲಸ ಮಾಡ್ಕೊಳ್ಕತ್ತಾನ ಮಾಡೋರ್ಗೆ ಯಾ ಮಾಡ್ಲತ್ತಾನ ಕ್ಯೂಸಂತ ಬಂದ್ ಹಾಡ ಹಾಡಕತ್ತಾನ ಅಂತ ಸಾಯ್ಲಿಕತ್ತೀವಿ ನಾವ್ ಏನ್ ಮಾಡ್ಬೇಕು?
ನಾ ಕಾಸ ಕಾಸ್ತಿನ ತೆಗೀರಿ.
ಹಾ ಕಳ್ಸ ನಿನ್ನ ತೆಗಿತಾ ಇನ್ನೊಂದ್ ಅರ್ಧ ತಾಸ ತೆಗಿ ಕಳ್ಸು ಹೋಗನು ಕಳ್ಸವನಿಗೆ.
ಅವ್ರ ತೆಗಿಯೋರಿ. ನಡಿ, ನೀವು ಕಬ್ಬಿ ನೀರ್ ಬಡಿ ನಡಿ.
ಏನ್ ಮಾಡ್ಲಿ ಶಾವು, ಹೆಂಗ್ ಮಾಡೋದು? ಅವ್ರು ಅರ್ಧಕ್ ಬಿಟ್ಟು ಹೊಂಟ್ರು, ಕಸ ಒಂದ್ ಬಾಳ ಆಗೈತಿ, ಹೆಂಗ್ ಮಾಡೋದು? ಬಡಬಡ ತೆಗಿ ಹೋಗೋರು ತೊಗೊಂಡು ತೆಗಿ ತೆಗಿ.
ಹೋಗ್ಲಿ, ಇಲ್ಲ ಅಂದ್ರೆ ನೋಡ್ ತಲೆ ಹರ್ಕೊಂಡ್ ಸಾಯ್ತು ನೋಡಿ
ಏ ತೆಗಿ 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 ಕಸ ತೆಗಿ, ಬಡಬಡ ತೆಗಿ ಗಡ ಗಡ.
ಹೋಯ್ತು ನೋಡಿ ನಿನ್ನ ಗಾಂಡಿ ಈಗ ತಾಂಡಗಾಯ್ತು. ಕೋಡಿಕೆ ಹಿಂಗಿದ್ರ ಸಮಾಧಾನ ಇದ್ರ ತೆಗಿತೇವ ನಾವು ಕಸ. ಏನದು ಕಿರಿಕಿರಿ.
ಏ ಬರುವಲ್ಲಕ ಹೊಲಕ ಮನಕ ಮಾಡಿಕೊಂಡೇನ ಕಲಕ.
ಅಯ್ಯವ್ವ ಬ್ಯಾಡ ಬಾರವ, ಕಸನೂ ಬೇಡ ಏನು ಬೇಡ ನಡಿ.
ಯಾಕ ಅನ್ಸುತ್ತಾರ ಇವ್ರು? ಏನ್ ಗಮ್ಮತ್ತ ಇವ್ರು?
ಅರುಗುರು ಬಿಡಿಸ್ ಕಳ್ಸಿದಿಲ್ಲ ಈಗ. ನೀ ತೆಗಿ ಡೋಗಿಲಿ ಡಾಗ್ ಕಸ ತೆಗಿ. ಇಡಿ ಇಡಿ
ಅವ್ರಿಗೆ ಕರಿ ಕರಿ ಪಗಾರ ಕೊಡದ, ಏ ಪಗಾರ ಕೊಡದ, ಯಾ ಪಗಾರ ಕೊಡೋದ ಕರಿ ಅವ್ರಿಗೆ.
ಇಡಿ.
ಪಗಾರ ಕೊಡೋದು ಕೊಟ್ಟು ಹಚ್ಬಿಟ್ಟಮ್ ತೆಗಿ ಅಂತೇಳು.
ಅರ್ಧಕ್ಕೆ ಪಗಾರ ಕೊಡ್ತಿ ಏನಾರಿಗೆ?
ತೆಗಿ ತೆಗಿ ಕರ್ಕೊಂಡ್ ತೆಗಿ ಅವ್ರಿಗೆ.
ಆಯ್ತು, ಹೋದವ್ರ ಮನೆಗೆ ಬರ್ತಾರ ಹೊಳ್ಳಿ ಈಗ.
ಅಕ್ಕಾರ ಬರ್ರಿ ಬರ್ರಿ, ಕಸ್ ತೆಗಿ ಬರ್ರಿ. ಕಡೆ ಹೋದ್ರು ನೋಡು ಮತ್ತ.
ಏ ಬಾರ, ನೀನು ಕಸನೂ ಬೇಡ ನೀನು ಬೇಡ ಏನು. ಸೀದಾ ಇವತ್ತ ನೀವು ಮನೆಗೆ ಬರ್ರಿ, ಇವತ್ತು ನಾವು ಬರ್ತೀವಿ. ಅಲ್ಲಿ ಯಾರಿಗೆ ಕರ್ಕೊಂಡ್ ಬರ್ಬೇಕು ಅವ್ರಿಗೆ ಕರ್ಕೊಂಡ್ ಬರ್ತೀವಿ ನಿಮ್ಮ ಮನೆಗೆ. ಸೀದಾ ನಮ್ಮ ಪಗಾರ ಕೊಡ್ರಿ ಏನು ನೀನ ನೀನ ಹಿಂಗ ಮಾಡಿ ಕೆಲ್ಸ ಯಾರಿಗೆ ಇದು ಮಾಡಿ.
ಹತ್ತು ಬಾರ ಬಂಡ್ಯಾಗ ಮಾಡಬೇಡ ಸಂದ್ಯಾಗ. ಏ ಬಾರ ಶಾವು ಶಾವು. ಅಳುವುದು ನಗುವುದು ತಿಳುವಲ್ದಾಯ್ತು, ಅಳುವುದು ನಗುವುದು ತಿಳುವಲ್ದಾಯ್ತು. ಏನ್ ಮಾಡೋದಪ್ಪ, ಆಳುಗಳು ಬಿ ಬಿಟ್ಟು ಹೋದ್ರು, ನಾನು ಹೆಣ್ತಿದ್ದಾಕ ಬಿ ಬಿಟ್ಟು ಹೋದ್ರು ಬೈದಿ. ಕಸ ಅಂತೂ ಭಾಳ ಆಗೈತಿ. ಹ್ಯಾಂಗ ಮಾಡೋದಪ್ಪ, ಈಗ ಮನಿಗೆ ಹೋದ್ರ ಬೈತಾಳ. ಬೈಕಿನ ಚಾವಿ ಅಂತೂ ಮನ್ಯಾಗದ, ಕೊಡಂಗಿಲ್ಲ ಆಕಿ. ಊರಾಗ ಹೋಗಿ ಒಂದು ನೈಂಟಿ ಹೊಡೆದು ಬಂದು ಇಲ್ಲಿ ಆಡ್ವ್ಯಾಗ ಹೊಲ್ದಾಗ ಮುಕ್ಕೊಂಡ್ರೆ ಆಗ್ತದ. ಹ್ಯಾಂಗ ಮಾಡ್ಬೇಕತ್ತೀನಿ ನೋಡಮ್. ಹೋಗಿ ಹೆಂಗಾರೆ ಮಾಡಿ ಕಾಳುಲಿ ಬೈಕಿನ ಚಾವಿ ಒಯ್ತೀನಿ, ಒಯ್ದ್ರೆ ಹೋಗಮ್ ನಡಿ ಮನೆ ಕಡೆಗೆ ಹೋಗಮ್ಮ. ಇನ್ನು ದನ ಕರೆಗೆ ಮೇವು ಮಾಡಮು, ನೀರ ಮೇವು ಮಾಡಿ ಜರ ಊರಾಗ ಹೋಗಿ ಬಂದು ದೋಸ್ತರು ಒಂದು ಫೋ ಎಲ್ಲಾರ ಏನು ಸುದ್ದಿ ಫೋನ್ ಒಂದು ಹಚ್ಬೇಕಂದ್ರೆ ಅವ್ರಿಗೆ. ನಡೀನ್ ಸಣ್ಣ ಬಿಡಮ್ ತಳ.